ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಕೋಣನಕೆರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ ಹೊನ್ನಳ್ಳಿ ಗ್ರಾಮದಲ್ಲಿ ಹಜರತ್ ಗಜಬಶಾಲಿ ಉರ್ಫ್ ಜಂಗಲಿಪೀರ್ ಬಾಬಾ ಉರ್ಸ್ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡಲಾಗ್ತದೆ. ನಾವು ಹಿಂದೆ ದೃಶ್ಯದಲ್ಲಿ ನೋಡಬಹುದು ಯಾವ ರೀತಿ ಭಕ್ತಾದಿಗಳ ಸಂಖ್ಯೆ ಹರಿದು ಬರ್ತಾ ಇದೆ ಅಂತ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಡೆಯುವಂತಹ ಜಾತ್ರೆ ಬಹಳ ವಿಜೃಂಭಣೆ ನಡೀತಾ ಇದ್ದು, ಈ ಭಕ್ತಾದಿಗಳು ಅನೇಕ ಗ್ರಾಮಗಳಿಂದ ಬಂದಿದ್ದು.
ಏ ಭೂಮಿ ವೈಶ್ಯ, ಏ ಭೂಮಿ ವೈಶ್ಯ, ನಿಮ್ ಗ್ಯಾಂಗ್ ಬಂದೈತ್ ನೋಡ್, ನಿಮ್ ಗ್ಯಾಂಗ್ ಬಂದೈತ್ ನೋಡ್. ಅಲ್ಲಿ ಇಲ್ಲಿಂದ ನೋಡಿ, ಇಲ್ಲಿಂದ. ಇಲ್ಲಿ ನೋಡಿ, ಇಲ್ಲಿಂದ.
लेके मर जाऊंगी लाज से मैं
जिसको।